ನಿಮ್ಮ ಸಾಮಾಜಿಕ ಮಾಧ್ಯಮ.
ದಲಿತರ ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಇದೆ. ಖರ್ಗೆ ಅವರ ವಿಚಾರದಲ್ಲಿ ಪ್ರಧಾನಮಂತ್ರಿ ಹೆಸರನ್ನು ಸೂಚಿಸಿ ಅನ್ನುವಂಥ ಮಾತು.
ಅವ್ರು ಖರ್ಗೆ ಅವರು ಏನಾಗಿದ್ದರು ಏನಾಗಿದ್ದಾರೆ A I C C president ಆಗಿದ್ದಾರೆ.
Sir, A I C C president president
ಇವರು ಇದನ್ನ ಹೇಳ್ತಾ ಇರೋರು ಯಾರು?
ಬಿಜೆಪಿಯವರು.
ಬಿ ಜೆ ಪಿಯವರು. ಬಿ ಜೆ ಪಿ ಅಲ್ಲ, ವಿಜಯೇಂದ್ರ.
ಅದೇ ವಿಜಯೇಂದ್ರ ರಾಜ್ಯಾಧ್ಯಕ್ಷ.
ಅವ್ನು ಬಿಟ್ಕೊಟ್ಬಿಡ್ಲಿ ಅಧ್ಯಕ್ಷ ಸದ್ಯ ಕಾಸ್ಟಿಗೆ ಅಧ್ಯಕ್ಷಗಿರಿನ. ಹಾಂ,
ನಾವು ರಾಷ್ಟ್ರಪತಿ ಮಾಡಿದೀವಿ ಅಂತಾರೆ ಸರ್.
ಈಗ ಪ್ರ ಪ್ರಧಾನಮಂತ್ರಿ ಇದಾರಲ್ಲಪ್ಪ, ಅದನ್ನು ಶೆಡ್ಯೂಲ್ ಕಾಸ್ಟ್ ಕೊಡಲಿ.
ನೀವು ಘೋಷಣೆ ಮಾಡಕ್ ರೆಡಿ ಇದ್ದೀರಾ ಸರ್?
ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ.
ಸುಪ್ರೀಂ ನಮ್ಮ A I C C.
A I C C Congress ಮಾತ್ರ ಸಂವಿಧಾನಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತದೆ.
ದಲಿತರ ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಇದೆ.
ನಿಮ್ಮ ಕ್ಷಮೆ ಯಾಚಿಸಿದೆ ಸರ್ ಸಾಮಾಜಿಕ ಮಾಧ್ಯಮ.
ಖರ್ಗೆ ಅವರ ವಿಚಾರದಲ್ಲಿ ಪ್ರಧಾನಮಂತ್ರಿ ಹೆಸರನ್ನು ಸೂಚಿಸಿ ಅನ್ನುವಂಥ ಮಾತು.
ಅವ್ರು ಖರ್ಗೆ ಅವರು ಏನಾಗಿದ್ದರು ಏನಾಗಿದ್ದಾರೆ A I C C president ಆಗಿದ್ದಾರೆ.
Sir, A I C C president president
ಇವರು ಇದನ್ನ ಹೇಳ್ತಾ ಇರೋರು ಯಾರು?
ಬಿಜೆಪಿಯವರು.
ಬಿ ಜೆ ಪಿಯವರು. ಬಿ ಜೆ ಪಿ ಅಲ್ಲ, ವಿಜಯೇಂದ್ರ.
ಅದೇ ವಿಜಯೇಂದ್ರ ರಾಜ್ಯಾಧ್ಯಕ್ಷ.
ಅವ್ನು ಬಿಟ್ಕೊಟ್ಬಿಡ್ಲಿ ಅಧ್ಯಕ್ಷ ಸದ್ಯ ಕಾಸ್ಟಿಗೆ ಅಧ್ಯಕ್ಷಗಿರಿನ. ಹಾಂ,
ನಾವು ರಾಷ್ಟ್ರಪತಿ ಮಾಡಿದೀವಿ ಅಂತಾರೆ ಸರ್.
ಈಗ ಪ್ರ ಪ್ರಧಾನಮಂತ್ರಿ ಇದಾರಲ್ಲಪ್ಪ, ಅದನ್ನು ಶೆಡ್ಯೂಲ್ ಕಾಸ್ಟ್ ಕೊಡಲಿ.
ನೀವು ಘೋಷಣೆ ಮಾಡಕ್ ರೆಡಿ ಇದ್ದೀರಾ ಸರ್?
ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ.
ಸುಪ್ರೀಂ ನಮ್ಮ A I C C.
A I C C Congress ಮಾತ್ರ ಸಂವಿಧಾನಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತದೆ.